ಎಸ್, ಹೇಗಿದೆ ಜೋಶ್? ನನಗಂತೂ ಭಯ ಆಗ್ತಿದೆ, ಬುಗ್ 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 ಅಂತ ಇದೆ. ನಿಮಗೆ?
ತುಂಬಾ ಭಯ ಆಗ್ತಿದೆ. ಯಾಕಂತ ಹೇಳಿದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂ ಇದರಲ್ಲಿ RCB ಅವರು ಅಷ್ಟು ಚೆನ್ನಾಗಿ ಆಡಲ್ಲ. ಯಾಕಂತ ಹೇಳಿದ್ರೆ ಒಂದು ನಾವು ಮ್ಯಾಚ್ ಆಲ್ರೆಡಿ ನೋಡಿದ್ದೇವೆ, ಯಾವುದು RCB versus GT.
ಹ್ಮ್ ಹ್ಮ್
ಅದರಲ್ಲಿ ಆ್ಯಕ್ಚುಲಿ GT ಅವರೇ ವಿನ್ ಆದರು. ಯಾಕ ಗೊತ್ತಿಲ್ಲ, RCB ಬೇರೆ ಸ್ಟೇಡಿಯಮಲ್ಲಿ ತುಂಬ ಚೆನ್ನಾಗಿ ಆಡ್ತಾರೆ. ಅದೇ ಅವರಿಗೆ ಹೋಮ್ ಸ್ಟೇಡಿಯಮಲ್ಲಿ ಅಥವಾ ಹೋಮ್ ಗ್ರೌಂಡಲ್ಲಿ ಏನಾಗುತ್ತೋ ಗೊತ್ತಿಲ್ಲ.
ಹ್ಮ್
ಯಾಕಂತ ಹೇಳಿದ್ರೆ ವಿರಾಟ್ ಕೊಹ್ಲಿ ಅವರು ಅಷ್ಟು ಚೆನ್ನಾಗಿ ಇಲ್ಲಿ ಪರ್ಫಾರ್ಮ್ ಮಾಡಲ್ಲ. ಮತ್ತೆ ಈವನ್ ಅವರಿಗೆ ಬೇರೆ ಸ್ಟೇಡಿಯಂ ತುಂಬ ಚೆನ್ನಾಗಿ ಇದಾಗ್ತಾ ಇದೆ, ಬಟ್ ಹಾಗೆ ಬರುತ್ತೆ, ಈ ಸ್ಟೇಡಿಯಮಲ್ಲಿ ಇಲ್ಲ.
ಹಾಗೆ ಬರುತ್ತೆ.
ಮತ್ತೆ DC ಅವರು ಏನು 3ಕ್ಕೆ 3 ಮ್ಯಾಚ್ ವಿನ್ ಆಗಿ ಸಿಕ್ಕಾಪಟ್ಟೆ ಫಾರ್ಮಲ್ಲಿದ್ದಾರೆ, ಸ್ಟ್ರಾಂಗ್ ಟೀಮ್ ಆಗಿದ್ದಾರೆ. ಸೊ ಅದಕ್ಕೋಸ್ಕರ ಇವತ್ತಿದು ಮ್ಯಾಚ್ ಹೈ ವೋಲ್ಟೇಜ್ ಮ್ಯಾಚ್, ಹಾಗೆ ವೆರಿ ಕ್ರೂಷಿಯಲ್ ಮ್ಯಾಚ್ ಅಂತಾನೆ ಹೇಳ್ಬೋದು. ಈ ಮ್ಯಾಚ್ ಅನ್ನು ನೋಡ್ಲಿಕ್ಕೆ ಎಲ್ಲರೂ ಸಹ, ಎಲ್ಲ ಕ್ರಿಕೆಟ್ ಫ್ಯಾನ್ಸ್ಗಳು ಕೂಡ ಕಾತರದಿಂದ ನೋಡ್ತಾ ಇದ್ದಾರೆ. ಸೊ
ಎಸ್ ಕಿರಣ್, ಈ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಗ್ಗೆ ನಿಮಗೆ ಚೆನ್ನಾಗಿ ಗೊತ್ತು, ಹೇಗಿದೆ ಪಿಚ್ಚು ಇದು?
ಪಿಚ್ ಬಗ್ಗೆ ಹೇಳ್ಬೇಕಂದ್ರೆ ಸೂಪರ್ ಆಗಿದೆ ಪಿಚ್ಚು. ಪಿಚ್ ಬಗ್ಗೆ ಮಾತಾಡೋಂಗೆ ಇಲ್ಲ. ಏನಂದರೆ ಫಸ್ಟ್ ಅಡ್ವಾಂಟೇಜ್ ಅಂದರೆ ಬ್ಯಾಟಿಂಗ್ ಅಡ್ವಾಂಟೇಜು. ಯಾರು ಟಾಸ್ ವಿನ್ ಆಗ್ತಾರೋ ಬ್ಯಾಟಿಂಗ್ ತೊಗೊಂಡ್ರೆ ಒನ್ ಸೈಡ್ ಮ್ಯಾಚ್ ಆಗುತ್ತೆ.
ಹ್ಮ್ ಹ್ಮ್
ಯಾಕಂದರೆ ಅದು ಬ್ಯಾಟಿಂಗ್ ಏನಂದರೆ ಅಡ್ವಾಂಟೇಜು, ಒಂದು ಸ್ವಲ್ಪ ಆಡಿದ ತಕ್ಷಣ ಪಿಚ್ಚೆಲ್ಲ ಗಟ್ಟಿ ಆಗುತ್ತೆ.
ಹ್ಮ್ ಹ್ಮ್
ನಂತರ ಏನಾಗುತ್ತೆ, ಆಪೋನೆಂಟ್ ಅವ್ರಿಗೆ ಈಸಿ ಬೌಲಿಂಗ್ ಹಾಕೋಕ್ಕೆ ಈಸಿ ಆಗುತ್ತೆ, ವಿಕೆಟ್ ಟೇಕಿಂಗ್ ಪಿಚ್ ಆಗುತ್ತೆ.
ಹ್ಮ್ ಹ್ಮ್
So most probably first batting ತೊಗೋಬೇಕಂತ ನನ್ನ ಅನಿಸಿಕೆ.
ಹ್ಮ್ ಹ್ಮ್ ಫಸ್ಟ್ ಬ್ಯಾಟಿಂಗ್ ತಗೋಬೇಕು.
ಫಸ್ಟ್ ಬ್ಯಾಟಿಂಗ್ ತೊಗೋಬೇಕು. ಆದಷ್ಟು ಸ್ಕೋರ್ ಒಂದು 220, 250 ಆ ಥರ ಸ್ಕೋರ್ ಮಾಡಿಬಿಟ್ರೆ ಒನ್ ಸೈಡ್ ಆಗೋಗುತ್ತೆ, ಬೌಲರ್ಗೆ ಅಡ್ವಾಂಟೇಜ್ ಸಿಗುತ್ತೆ, ಬೌಲಿಂಗ್ ಈಸಿಯಾಗಿ ಹಾಕ್ತಾರೆ.
ಹ್ಮ್ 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 ಓಕೆ, ಹಾ, ಮತ್ತೆ ಮಾತಾಡೋಣ, ಅವ್ರನ್ನ ಒಂದು ಕೇಳ್ಬಿಡೋಣ.
ಇಲ್ಲ, ನಮ್ದು ಚಿನ್ನಸ್ವಾಮಿ ಸ್ಟೇಡಿಯಂ ಇದು ಡೆಫಿನೆಟ್ಲಿ
ಹಾಂ,
ಎಸ್, ನಿಮಗೆ ಯಾರಿಷ್ಟ?
ನನಗೆ ವಿರಾಟ್ ಕೊಹ್ಲಿ ಅಂದರೆ ತುಂಬ ಇಷ್ಟ.
ಹಾ ಹಾ
ಯಾಕೆಂದರೆ ಇದು ಆಲ್ರೆಡಿ 18ನೇ ಸೀಸನ್ನು.
ಹ್ಮ್ ಹ್ಮ್
ಸೊ ಅವ್ರ ನಂಬರ್ ಬಂದು 18.
ಹ್ಮ್
ಸೊ ಈ ಟೈಮ್ ಆದರೂ ಈ ಸಲ ಕಪ್ ನಮ್ಮದೇ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಆ್ಯಕ್ಚುಲಿ.
ವಾವ್, ಸೂಪರ್, ಚೆನ್ನಾಗಿ ತಿಳ್ಕೊಬಿಟ್ಟಿದ್ದಾರೆ ವಿರಾಟ್.
ತುಂಬಾ ಚೆನ್ನಾಗಿ.